ರಾಜ್ಯ ಸರ್ಕಾರ ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು ಹಾಗೂ ಹಾಲಿನ ಪ್ರೋತ್ಸಾಹಧನವನ್ನ ಐದರಿಂದ ಹತ್ತು ರೂಪಾಯಿ ಏರಿಕೆ ಮಾಡಬೇಕು ಮತ್ತು ಸದ್ಯ ಗ್ರಾಹಕರಿಗೆ ಏರಿಕೆ ಮಾಡಿರುವ ಹಾಲಿನ ದರ ಏರಿಕೆಯನ್ನ ಹಿಂಪಡೆಯಲು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಮನವಿ ನೀಡಲಾಯಿತು.
ಬರಲಿ ರೈತ ವಿರೋಧಿ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡಿದ congress ಸರ್ಕಾರಕ್ಕೆ.
ಹಾಲಿನ ಕ್ಯಾನ್ಗಳನ್ನು ಪ್ರದರ್ಶಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿದರು. ಬೆಳಗಾವಿ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಭಾಜಪಾ ಬೆಳಗಾವಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಮಾತನಾಡಿ, ರಾಜ್ಯ ಸರ್ಕಾರ ಹಾಲಿನ ದರವನ್ನ ಏರಿಸಿ ರಾಜ್ಯದಾದ್ಯಂತ ಜನವಿರೋಧಿ ನೀತಿಯನ್ನ ಅನುಸರಿಸುತ್ತಿದ್ದು, ಇದು ಜನರ ಮೇಲೆ ಸರ್ಕಾರ ಲೋಕಸಭೆ ಚುನಾವಣೆಯ ಸೋಲಿನ ಪ್ರತೀಕಾರವನ್ನ ತೀರಿಸಿಕೊಂಡಂತೆ ಕಾಣುತ್ತಿದೆ ಎಂದು ಹೇಳಿದರು.
ದಿನಸಿ ವಸ್ತುಗಳು ಇರ್ಬೋದು, ದರ ಇರ್ಬೋದು, ಹಾಲಿನ ದರ ಇರ್ಬೋದು, ಇವುಗಳನ್ನೆಲ್ಲ ದರವನ್ನು ಹೆಚ್ಚು ಮಾಡಿ ಒಂದು ಕಡೆ ಜನಸಾಮಾನ್ಯರ ಮೇಲೆ ಹೊರೆಯನ್ನ ಹಾಕ್ತಾ ಇದೆ. ಇನ್ನೊಂದು ಕಡೆ ರೈತರು ಹಾಕಿದಂತ ಹಾಲಿಗೆ ಪ್ರೋತ್ಸಾಹ ಧನವನ್ನು ಕೊಡದೆ ರೈತರಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡುವ ಅಂದ್ರೆ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತೈತಿ. ಒಂದು ಕಡೆ ಆರು ಏಳು ತಿಂಗಳಿಂದ ಪ್ರೋತ್ಸಾಹಧನ ಕೊಟ್ಟಿಲ್ಲ ಮತ್ತು ರೈತರಿಗೆ ಹತ್ತು ರೂಪಾಯಿಗಳ ಪ್ರೋತ್ಸಾಹಧನವನ್ನು ಕೊಡ್ಬೇಕಂತೇಳಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಮಾಜಿ ಶಾಸಕ ಸಂಜಯ್ ಪಾಟೀಲ್ ಮಾತನಾಡಿ, ಶೀಘ್ರವೇ ಹಾಲಿನ ದರವನ್ನ ಇಳಿಕೆ ಮಾಡಿ ಜೊತೆಗೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಏರಿಸಿರುವುದನ್ನ ನಿಲ್ಲಿಸಿ ಜನಪರ ಆಡಳಿತವನ್ನ ನೀಡಬೇಕು, ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಎಂದು ಹೇಳಿದರು.
ಅವರಲ್ಲಿ ಉಪಮುಖ್ಯಮಂತ್ರಿ ಯಾರಾಗೋದ, ಮುಖ್ಯಮಂತ್ರಿ ಯಾವಾಗ ಬದಲಾವಣೆ ಮಾಡೋದ, ಇದ್ರ ಮೇಲೆ ಚರ್ಚೆ ನಡೀತಾ ಇದೆ. ಸರ್ವಸಾಮಾನ್ಯ ಜನರಿಗೆ ಏನೋ ತೊಂದರೆ ಆಗ್ತಾ ಇದೆ, ಅವ್ರ ಮೇಲೆ ಏನು ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ಚಿಂತನೆ ಮಾಡುವಂಥ ಸಮಯ ಈ congress ಸರ್ಕಾರಕ್ಕಿಲ್ಲ. siddaramayya ಅವರ ಮೊದಲಿನ siddaramayya ಉಳ್ದಿಲ್ಲ, ಈಗ congress siddaramayya ಆಗಿ ಈ ನಾಡಿನ ಜನರ ಮೇಲೆ ಅನ್ಯಾಯ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಏನು ಕಟಾಕಟ್ ಪಟ್ ಪಟ್ ಏನು
ಹಾಲು ಹಾಲು ಬೆಲೆ ಏರಿಕೆ ಮಾಡಿ ರೈತರ ಮೇಲೆ ಅನ್ಯಾಯ ಮಾಡುವಂಥ ಕೆಲಸ. ಮ ವಿಶೇಷವಾಗಿ ತಾವು ಮೊನ್ನೆ ನೋಡಿದಿರಿ, ಎಸ್ ಟಿ ನಿಗಮದಿಂದ ಹಣ ಗಾಯಬ್ ಮಾಡಿನಂತ congress ಸರ್ಕಾರ. ಈ ಅಧಿಕಾರ ಸಾಲಾಗ ತನ್ನ ಒಳಗಡೆ ಇರುವಂಥ ವ್ಯತ್ಯಾಸದಲ್ಲಿ ಮಗನಿರುವಂಥ ಈ congress ಸರ್ಕಾರಕ್ಕೆ ಎಚ್ಚರಿಕೆ ತರಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ದಿವಸ ಅಲ್ಲ ಇಪ್ಪತ್ನಾಲ್ಕು ತಾಸು ಹೋರಾಟ ಮಾಡಕ್ ಹತ್ರನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಖಟಾಖಟ್ ಖಟಾಖಟ್ ಅಂತ ಹೇಳಿನಂತ ರಾಹುಲ್ ಗಾಂಧಿ ಅವ್ರಿಗೆ ನಂದು ಪ್ರಶ್ನೆ ಇದೆ. ಇವತ್ತು ಒಂದು ಜುಲೈ ಒಂದು ಜುಲೈಗ ಎಂಟೂವರೆ ಸಾವಿರ ಹಣ ಜಮಾ ಮಾಡೋರಿದ್ರು, ಅದು ಜಮಾ ಮಾಡಿದಾರೆ ಏನ? ಇಲ್ಲಾರೆ ಖಟಾಖಟ್ ಕುರ್ಚಿ ಖಾಲಿ ಮಾಡಬೇಕು, ಇಲ್ಲಾರೆ ಖಟಾಖಟ್ ಆಗಿ ಜನ ಫಟಾಫಟ್ ಲತ್ತಿ ಹಾಕಿ ಹೊರಗೆ ತೆಗಿತಾರಂತ ಅವ್ರಿಗೊಂದು ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ.
ಪಟಾಪಟ್. Okay okay sir.
ಅವ್ರು ಮತ್ತೆ ಹಾಲಿನ ಪ್ರಮಾಣ ಹೆಚ್ಚಿಗೆ ಮಾಡಿದ್ರು, ರೇಟ್ ಹೆಚ್ಚಿಗೆ ಮಾಡಿರ್ತಾರೆ ಅವ್ರು.
ಅದೆಲ್ಲ ರೇಟ್ ಹೆಚ್ಚಿಗೆ ಮಾಡ್ರೆ ಅದ್ರದ್ದು ಆಗುವಂಥ ತೊಂದರೆ ಸಾಮಾನ್ಯ ಜನರಿಗೆ ಅಲ್ಲ. ಹಾಲ ದಿವಸ ಬೇಕಾಗುವಂಥ ಮನೆಯಲ್ಲಿ ಹಾಲು ಬೇಕು, ನಮ್ಮಲ್ಲಿ ರೈಸ್ ಬೇಕು, ಸಕ್ಕರೆ ಬೇಕು, ಚಹಾ ಪುಡಿ ಬೇಕು. ಸಾಮಾನ್ಯ ಜನರಿಗೆ ಬೆಳಿಗ್ಗೆ ಎದ್ದ ಮೇಲೆ ಬೇಕಾಗೋದು ಹಾಲು, ಸಕ್ಕರೆ, ಚಹಾ ಪುಡಿ ಈ ಥರ. ಇದಕ್ಕೆ ಬೆಲೆ ಏರಿಕೆ ಮಾಡ್ರೆ ಮತ್ತು ನೀವು ಉಳ್ಕಿದೆಲ್ಲ ಏನು ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಸ್ವಾಭಾವಿಕ ಜನರು ಮಾಡುವಂಥ ಸಂದರ್ಭ ನಿರ್ಮಾಣ ಆಗ್ತಾ ಇದೆ.
ಅವ್ರೇನ್ ಹೇಳ್ತಾರೆ, ಕ್ವಾಂಟಿಟಿನೂ ಹೆಚ್ಚು ಮಾಡಿದೀವಿ, ರೇಟು ಹೆಚ್ಚು ಮಾಡಿದ್ವಿ, ಹಾಲು ಉತ್ಪಾದನೆ ಹೆಚ್ಚಾಗ್ತಾ ಇದೆ, ರೈತರ ಹಾಲು.
ಗಾತ್ರ ಪ್ರಮಾಣ ಹೆಚ್ಚು ಮಾಡಿದ್ರು.
ಹಾಲು ಉತ್ಪಾದನೆ ಹೆಚ್ಚಾದ್ರೆ ಅದ್ರ ಲಾಭ ರೈತರಿಗಾಗ್ಬೇಕು. ಹಾಲು ಉತ್ಪಾದನೆ ಹೆಚ್ಚಾದ್ರೆ ನೀವು ಯಾಕೆ ಮ್ಯಾನೇಜ್ಮೆಂಟ್ ಮಾಡಕ್ ಹೊಂಟ್ರಿ?
ಪ್ರೋತ್ಸಾಹಧನ ಹತ್ತು ರೂಪಾಯಿ ಕೊಡ್ರಿ.
ಆದ್ರ ಪ್ರೋತ್ಸಾಹಧನ ಜಾಸ್ತಿ ಕೊಡ್ರಿ ರೈತರಿಗೆ, ರೈತರ ಬಗ್ಗೆ ಚಿಂತನೆ ಮಾಡ್ರಿ ಅಲ್ವಾ? ಆ ಬೇಡಿಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ನಾವು ಇವತ್ತು ಹೋರಾಟ ಮುಖಾಂತರ ಮಾಡ್ತಾ ಇದ್ದೀವಿ.
ಮಹಾನಗರ ಜಿಲ್ಲಾ ಅಧ್ಯಕ್ಷರಾದ ಗೀತಾ ಸುತಾರ ಮಾತನಾಡಿ, ರಾಜ್ಯ ಸರ್ಕಾರವು ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಹಾಗೂ ಹಾಲಿನ ಪ್ರೋತ್ಸಾಹಧನವನ್ನು ಐದರಿಂದ ಹತ್ತು ರೂಪಾಯಿಗೆ ಏರಿಕೆ ಮಾಡಬೇಕು. ಜೊತೆಗೆ ಸದ್ಯ ಏರಿಕೆ ಮಾಡಿರುವ ಗ್ರಾಹಕರ ಹಾಲಿನ ದರ ಇಳಿಸಬೇಕೆಂದು ಹೇಳಿದರು. ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಜಗದೀಶ ಬುದಿಹಾಳ್ ಮಾತನಾಡಿ, congress ಸರ್ಕಾರ ರೈತರಿಗೆ ಶೀಘ್ರವೇ ಹಾಲಿನ ಪ್ರೋತ್ಸಾಹಧನವನ್ನು ಐದರಿಂದ ಹತ್ತು ರೂಪಾಯಿಗೆ ಏರಿಕೆ ಮಾಡಬೇಕು. ಏರಿಕೆ ಮಾಡಿರುವ ಗ್ರಾಹಕರ ಹಾಲಿನ ದರವನ್ನು ಶೀಘ್ರವೇ ಇಳಿಕೆ ಮಾಡದಿದ್ದರೆ ರೈತ ಮೋರ್ಚಾ ರೈತರಿಂದ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಮಾಡಲಾಗುವುದು, ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾನಗರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕಲ್ಕಪ್ಪ ಶಹಾಪುರ್ಕರ್, ರಾಜ್ಯ ಮಾಧ್ಯಮ ಸಮಿತಿ ಸದಸ್ಯ ಎಫ್ಎಸ್ ಸೇತನಗೌಡ್ರ, ರಾಜ್ಯ ಸಾಮಾಜಿಕ ಜಾಲತಾಣ ಸಮಿತಿ ಸದಸ್ಯ ನಿತಿನ್ ಚೌಗ್ಲೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧನಶ್ರೀ ದೇಸಾಯಿ, ರಾಜಶೇಖರ ಡೋಣಿ, ಮಲ್ಲಿಕಾರ್ಜುನ ಮಾದಮ್ಮನವರ್, ಸಚಿನ್ ಕಡಿ, ಈರಣ್ಣ ವಾರದ ಸೇರಿದಂತೆ ಇನ್ನು ಅನೇಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Prateek Chitagi, Bharata Vaibhava news, Belagavi.
ರೈತರಿಗೆ ಪ್ರೋತ್ಸಾಹಧನ ಕೊಡದ ಭ್ರಷ್ಟ congress ಸರ್ಕಾರಕ್ಕೆ, ಜನಸಾಮಾನ್ಯರ ಮೇಲೆ ಹೊರೆ ಹಾಕುತ್ತಿರುವ ಭ್ರಷ್ಟ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka.